ಇವಾಗ ನಾವು ನಿಮಗೆ ಮಾಡ್ತಾ ಇರೋದು ಹೆಸರು ಕಾಳಿನ ರಸಂ. ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಹೆಸರು ಕಾಳು ರಸಂ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಹೆಸರು ಕಾಳು, ಹಿಪ್ಪಲಿ ಚೂರ್ಣ, ಧನಿಯಾ ಪುಡಿ, ಜೀರಿಗೆ, ಸಾಸಿವೆ, ಸೈಂಧವ ಉಪ್ಪು, ಕೋಕಂ ಹುಳಿ, ತೆಂಗಿನ ಎಣ್ಣೆ. ಈ ಹೆಸರು ಕಾಳು ರಸಂ ಇದರಲ್ಲಿ ಮೇನ್ ಆಗಿ ಬೇಕಾಗಿರುವಂಥದ್ದು ಹೆಸರು ಕಾಳು. ಈ ಹೆಸರು ಕಾಳು ಅನ್ನುವಂಥದ್ದು ಹಿಂದಿನ ಸಂಚಿಕೆನಲ್ಲಿ ಕೂಡ ಹೆಸರು ಬೇಳೆ ಬಗ್ಗೆ ಡಾಕ್ಟರ್ ರೇಖಾ ಅವರು ತಿಳಿಸ್ಕೊಟ್ರು. ಇದು ಮಧುರ ರಸ, ಸ್ವೀಟ್ ಇನ್ ನೇಚರ್ ಆದರೂ ಕೂಡ ಒಳಗಡೆ ಹೋದ್ಮೇಲೆ ತುಂಬ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಅಷ್ಟೇ ಅಲ್ಲ, ಇದು ತುಂಬ ಈಸಿಲಿ ಸಾಲ್ಯುಬಲ್ ಪ್ರೋಟೀನ್ ಕೂಡ. ಹಾಗಾಗಿ ಜ್ವರ ಚಿಕಿತ್ಸೆನಲ್ಲೂ ತುಂಬ ಉಪಯೋಗ ಆಗ್ತಾ ಹೋಗುತ್ತೆ. ಈ ನೆನೆಸಿರೋ ಅಂಥದ್ದು ಒಂದು 4 ಗಂಟೆ ಟೈಮ್ ನೆನೆಸು ಆ ನೀರನ್ನು ತೆಗೆದಿರುವಂಥ ಈ ಹೆಸರು ಕಾಳನ್ನು ಈಗ ಬೇರೆ ನೀರಲ್ಲಿ ನಾನು ಬೇಯಕ್ಕೆ ಇಡ್ತೀನಿ. ಈ ಹೆಸರು ಕಾಳನ್ನ ನಾವು ಹಾಗೆ ಅಂದರೆ ನೆನೆಸಿದ್ದು ನಾವು ಓಪನ್ ಆಗಿ ಬೇಯಿಸಿದ್ರೆ ನಮಗೆ ಕುಕ್ಕರ್ ಅಷ್ಟೇ ಸಮಯ ಇದರಲ್ಲೂ ಹಿಡಿಯುತ್ತೆ. ನೀವು ನೆನೆಸ್ತಲೇ ಇದ್ದಾಗ ಆವಾಗ ಬೇಯೋದಷ್ಟೇ ನಿಮಗೆ ಅದು ನಿಧಾನ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಅಂದರೆ ಓಪನ್ ವೆಸಲಲ್ಲಿ ನೀವು ನೆನೆಸಿರೋದನ್ನು ಬೇಯಿಸಿದ್ರು ಕೂಡ ಒಂದು 15 ನಿಮಿಷ ಅಷ್ಟರಲ್ಲಿ ನಿಮಗೆ ಹೆಸರು ಕಾಳು ಬೆಂದಿರುತ್ತೆ. ಆ ಹೆಸರು ಕಾಳು ಬೆಂದಿರೋವಂಥದ್ದು ಕಾಳಿಗೆ ಅದರ ನೀರಿನ ಸಮೇತ ಇರೋವಂಥದ್ದಕ್ಕೆ ನಾವು ಒಗ್ಗರಣೆ ಹಾಕಿ ಹೆಸರು ಕಾಳು ರಸಮನ್ನು ರೆಡಿ ಮಾಡೋಣ. ಈ ಹೆಸರು ಕಾಳು ರಸಂ ಈಗ ನೆನೆಸಿರೋ ಅಂಥದ್ದನ್ನು ಹಾಗೆ ಬೇಯಕ್ಕೆ ಇಟ್ಟಿರೋ ಅಂಥದ್ದು. ಈ ಹೆಸರು ಕಾಳು ಅನ್ನೋದು ಖುದ್ದು ಒಂದು ಅರ್ಧ ಅರ್ಧ ಅಷ್ಟು ಹೊಡ್ಕೊಳ್ಳೋ ಹಾಗೆ ಬಂದಾಗ ನಾವು ಇದಕ್ಕೆ ಒಗ್ಗರಣೆನ ಸೇರಿಸೋಣ. ಈಗಾಗಲೇ ಹಿಂದಿನ ಸಂಚಿಕೆನಲ್ಲೂ ಹೇಳ್ತಿದ್ದೀವಿ, ಈ ಡೈಜೆಷನ್ ಅನ್ನುವಂಥದ್ದು ಜ್ವರದಲ್ಲಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಹೆವಿ ಇರೋವಂಥದ್ದನ್ನ ಕಡಿಮೆ ತಗೋಬೇಕು. ಹಾಗಾಗಿ ಒಗ್ಗರಣೆ ಕೂಡ ತುಂಬ ಜಾಸ್ತಿ ಹಾಕಲ್ಲ, ಒಂದು 1/4 ಚಮಚದಿಂದ ಅರ್ಧ ಚಮಚ ಅಷ್ಟು ಎಣ್ಣೆ ಸಾಕಾಗುತ್ತೆ. ಅದರಲ್ಲೂ ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ, ಈಸಿಯಾಗಿ ಡೈಜೆಷನ್ ಆಗಲಿ ಅಂತ. ಇದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸ್ಕೋಬೇಕು. ಈ ಜ್ವರದಲ್ಲಿ ಆಮ ಅಂದರೆ ಇಂಡೈಜೆಷನ್ ಅಂತ ಏನು ಹೇಳ್ತೀವಿ, ಅದು ಯಾವಾಗಲೂ ಹೆಚ್ಚಾಗಿರೋದ್ರಿಂದ ನಮ್ಮ ಎಲ್ಲ ಗಮನ ಈ ಟಾಕ್ಸಿನ್ಸ್, ಆಮ ಅಂದರೆ ಟಾಕ್ಸಿನ್ಸ್ ಅಂತ ಕರಿತೀವಿ. ಸೊ ಈ ಟಾಕ್ಸಿನನ್ನು ತೆಗೆಯೋದ್ರ ಬಗ್ಗೆನೇ ಇರಬೇಕು. ಅದು ಯಾವಾಗ ಆಗುತ್ತೆ? ಒಂದು ನಾವು ರೆಸ್ಟ್ ಮಾಡುವಂಥದ್ದು. ಮಕ್ಕಳಾದರೆ ಸ್ಕೂಲಿಗೆ ರಜಾ ಹಾಕಿಸಿ, ದೊಡ್ಡವರಾದರೆ ಆಫೀಸಿಗೆ ರಜಾ ತಗೊಳ್ಳಿ, ನೀವು ಮನೆ ಕೆಲಸ ಮಾಡ್ತಿದ್ರೆ ಒಂದಿನ ನೀವು ಬ್ರೇಕ್ ತಗೊಳ್ಳಿ. ಬ್ರೇಕ್ ತಗೊಂಡು ರೆಸ್ಟ್ ಮಾಡೋದು ಮೊದಲನೇದು ಮುಖ್ಯ. ಆದರೆ ರೆಸ್ಟಲ್ಲಿ ಪೂರ್ತಿಯಾಗಿ ನಿದ್ರೆ ಹೋಗ್ದಲೆ ಗಂಟೆಗೊಂದ್ಸಲ 100 ml ಅಷ್ಟು ವಾರ್ಮ್ ಲಿಕ್ವಿಡನ್ನು ಕುಡಿಯೋದು ಮುಖ್ಯ ಆಗುತ್ತೆ. ಊಟ ತಿಂಡಿನಲ್ಲಿ ಹೆವಿ ಇರೋವಂಥದ್ದನ್ನು ತಗೊಳ್ದಲೆ ಈ ರೀತಿಯಾದಂಥ ಲೈಟ್ ಫುಡ್ಡನ್ನು ತಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಎಷ್ಟೋ ಸಲ ಡಾಕ್ಟರ್ ರೇಖಾ ಅವರು ತಿಳಿಸಿದ್ರು, ಅನ್ನ ತಿನ್ನಬಾರ್ದು ಜ್ವರದಲ್ಲಿ ಅಂತ ಹೇಳಿ ಚಪಾತಿ ತಿನ್ನೋದು, ಮುದ್ದೆ ತಿನ್ನೋದು, ಬ್ರೆಡ್ ತಿನ್ನೋದು ಆ ರೀತಿ ಎಲ್ಲ ಮಾಡ್ತಾ ಹೋಗ್ತಾರೆ. ಅನ್ನ ಅಂತಂದ್ರೆ ಅನ್ನ ತಿನ್ಬಾರ್ದಂತ ಹೇಳಿದ್ದಾರೆ. ಅನ್ನ ಅಂತಂದ್ರೆ ಬರೇ ಅನ್ನ ಅಂತಲ್ಲ, ಸಾಲಿಡ್ ಫುಡ್ ಅಂತ ಅರ್ಥ. ಅದನ್ನ ಏನಾಗಿದೆ, ಆಡು ಭಾಷೆನಲ್ಲಿ ಅನ್ನ ಅಂತ ತಗೊಂಡು ಅನ್ನನ ಬಿಟ್ಟು ಬೇರೆ ಎಲ್ಲ ತಿನ್ನೋ ಥರ ಆಗಿದೆ. ಹಾಗೆ ಮಾಡಕ್ ಹೋಗ್ಬೇಡಿ. ಈಗ ಇದು ಸಾಸಿವೆ ಸಿಡಿಯಕ್ಕೆ ಶುರುವಾದಾಗ ಸ್ವಲ್ಪ ಜೀರಿಗೆ, ಒಂಚೂರು ಧನಿಯಾ ಪುಡಿ, ಇದಕ್ಕೆ ಹಿಪ್ಪಲಿ ಚೂರ್ಣನ ಸೇರಿಸ್ತಾ ಇದ್ದೀವಿ. ಕಾರಣ ಅಂದರೆ ಈ ಹಿಪ್ಪಲಿ ಚೂರ್ಣ ಜ್ವರನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತ. ಮತ್ತು ಸ್ವಲ್ಪ ಉಪ್ಪು. ಇದಿಷ್ಟು ಒಗ್ಗರಣೆನ ಈಗ ಕುದೀತಾ ಇರುವಂತಹ ಈ ಹೆಸರು ಕಾಳಿಗೆ ನಾವು ಸೇರ್ಸೋಣ. ಆ ಹೆಸರು ಕಾಳು ನೀರಿಗೆ ಸೇರ್ಸೋಣ. ಸ್ವಲ್ಪ ಉಪ್ಪು ಸೇರಿಸ್ತೀನಿ, ಯಾಕಂದರೆ ಒಗ್ಗರಣೆಗೆ ಒಂದು ಸ್ವಲ್ಪ ಉಪ್ಪಷ್ಟೇ ಒಗ್ಗರಣೆಗೆ ಹಾಕಿತ್ತು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಜೊತೆಗೆ ಕೋಕಂ ಹುಳಿ, ಹುಳಿನಲ್ಲಿ ಹುಣಸೆ ಹುಳಿಗಿಂತ ಜ್ವರ ಇದ್ದಾಗ ಕೋಕಂ ಹುಳಿ ತುಂಬಾ ಸಹಾಯ ಮಾಡುತ್ತೆ ಜ್ವರನ ನಿವಾರಣೆ ಮಾಡೋದಕ್ಕೋಸ್ಕರ. ಈ ಕೋಕಂ ಹುಳಿನ ಸೇರಿಸಿ ಒಂದು ಕುದಿ ಬರ್ಸಿ ಇದನ್ನು ಆಫ್ ಮಾಡ್ಕೋಬೋದು. ತುಂಬ ಮಕ್ಕಳು ಹೆಸರು ಕಾಳು ತಿನ್ನಲ್ಲ ಕಷ್ಟ ಅನ್ನೋರಿಗೆ ಈ ಹೆಸರು ಕಾಳನ್ನು ಬೇಕಿದ್ರೆ ಒಂದ್ಸಲ ಗ್ರೈಂಡ್ ಮಾಡಿಬಿಟ್ಟು ಮಿಕ್ಸಿನಲ್ಲಿ ಅದನ್ನು ಕೂಡ ತೆಳ್ಳಗೆ ಸೂಪ್ ಥರ ಕೂಡ ಮಾಡ್ಕೋಬೋದು. ದೊಡ್ಡವ್ರಿಗಾದರೆ ನೀರು ಸಮೇತ ಈ ಹೆಸರು ಕಾಳನ್ನು ಹಾಗೆ ತಗೊಳ್ಳೋದ್ರಿಂದ ಜ್ವರನ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಇದು ಕುದ್ದಿದೆ, ಇದನ್ನು ಬಗ್ಗಿಸ್ಕೊಳ್ಳೋಣ. ರುಚಿಯಾದ ಮತ್ತು ಜ್ವರಕ್ಕೆ ಸರಿಯಾದಂತಹ ಹೆಸರು ಕಾಳು ರಸಂ ರೆಡಿ ಇದೆ.
ಈ ಹೆಸರು ಕಾಳಿಗೆ ಆಯುರ್ವೇದದಲ್ಲಿ ಮುದ್ಗ ಅಂತ ಕರೀತಾರೆ. ಈ ಕಾಳುಗಳಲ್ಲೇ ಶ್ರೇಷ್ಠವಾದಂಥ ಕಾಳು ಈ ಹೆಸರು ಕಾಳು. ಸೊ ಇದನ್ನು ನಾವು ಈಗ ಡಯಟ್ ಪ್ಲೇಟ್ ಅಂತ ಏನು ಹೇಳ್ತೀವಿ, ಸೊ ಆ ಡಯಟ್ ಪ್ಲೇಟ್ನಲ್ಲಿ ನಿಮ್ಮ ಪ್ರತಿನಿತ್ಯದ ಪ್ಲೇಟ್ನಲ್ಲಿ ಉಪಯೋಗಿಸೋದಕ್ಕೆ ಯೋಗ್ಯವಾದಂತಹ ಕಾಳು ಇದು.